ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಮಂಗಳೂರಿನ ಸ್ಪೆಷಲ್ ಬಸಳೆ ಮತ್ತು ಮರುವಾಯಿ ಗಸಿ ಮಾಡುವ. ಫ್ರೆಂಡ್ಸ್, ನಮಗೆ ಬಸಳೆ ಉಂಟಲ್ಲ, ಮಂಗಳೂರಿನಲ್ಲಿ ಸಿಗುವಾಗೆ ಸಿಗುವುದಿಲ್ಲ, ನಮ್ಮಲ್ಲಿ ಕತಾರಲ್ಲಿ ಈ ರೀತಿ ಸಿಗುವುದು. ಇದನ್ನು ನಾನು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ನಾವು ಮಸಾಲೆಗೆ ಸಾಮಗ್ರಿ ತೆಗೆಯುವ. ಈಗ ಒಂದು ಪ್ಯಾನ್ ಇಟ್ಟು 1 ಟೀ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ಅದಕ್ಕೆ ನಾವು 2 ಟೀ ಸ್ಪೂನು ಕೊತ್ತಂಬರಿ ಬೀಜ, 1 ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಸಾಸಿವೆ, ಕಾಲು ಸ್ಪೂನು ಓಂಕಾಳು ಹಾಕಿ ಫ್ರೈ ಮಾಡುವ. ಈಗ ಅದಕ್ಕೆ 6ರಿಂದ 7 ಕರಿಮೆಣಸು, ಕಾಲು ಸ್ಪೂನು ಮೆಂತೆಕಾಳು ಹಾಗೂ ಅರ್ಧ ಕಟ್ ಮಾಡಿದಂಥ ಈರುಳ್ಳಿ ಹಾಗೂ 5ರಿಂದ 6 ಬೆಳ್ಳುಳ್ಳಿ ಹೆಸಳು ಹಾಕಿ ಅದನ್ನು ನಾವು ಪುನಃ ಫ್ರೈ ಮಾಡುವ. 7ರಿಂದ 8 ಬ್ಯಾಡಗಿ ಮೆಣಸು ಕೂಡ ಸೇರಿಸುವ. ಈಗ ಫ್ರೈ ಆದಾಗ ಅದಕ್ಕೆ 1 ಕಪ್ ಫ್ರೆಶ್ ಕೋಕೋನಟ್ ಹಾಕುವ ಮತ್ತು ಅರ್ಧ ಸ್ಪೂನು ಅರಶಿನ ಪುಡಿ ಹಾಕಿ ಒಂದು 2 ನಿಮಿಷ ಅದನ್ನು ರೋಸ್ಟ್ ಮಾಡುವ. ನಂತರ ಅದಕ್ಕೆ ಒಂದು ಸಣ್ಣ ತುಂಡು ಹುಳಿ ಹಾಕಿ ಮಿಕ್ಸರ್ ಜಾರಿಗೆ ಹಾಕಿ ನೈಸಾಗಿ ರುಬ್ಬಿ ಸೈಡಲ್ಲಿ ಇಡುವ. ನಾವು ಹೆಚ್ಚಿಟ್ಟಂತಹ ಬಸಳೆ ಸೊಪ್ಪನ್ನು ಒಂದು ಪಾತ್ರೆಗೆ ಹಾಕಿ 1 ಗ್ಲಾಸ್ ನೀರು ಹಾಕಿ ಮತ್ತು ಅರ್ಧ ಕಟ್ ಮಾಡಿದಂತಹ ಟೊಮೆಟೊ ಹಾಕಿ ನಾವು ಬೇಯಿಸಲಿಕ್ಕೆ ಇಡುವ. ಈಗ ಅದು ಬೆಂದಿದೆ. ಈಗ ಅದಕ್ಕೆ ನಾವು ಕ್ಲೀನ್ ಮಾಡಿದಂತಹ ಮರುವಾಯಿಯನ್ನು ಹಾಕುವ. ನಾನು ನಿಮಗೆ ಮೊದಲೇ ಹೇಳಿದಾಗೆ ನಮ್ಮ ಮರುವಾಯಿ ಉಂಟಲ್ಲ, ಬಿಳಿ ಮರುವಾಯಿ ಕತಾರಿದು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸುವ. ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಅದನ್ನು ನಾವು ಬೇಯಿಸಬೇಕು. ಈಗ ಮರುವಾಯಿ ಕೂಡ ಬೆಂದಿದೆ. ಈಗ ನಾವು ಕಡ್ದಂತಹ ಮಸಾಲವನ್ನು ಹಾಕುವ. ನಿಮಗೆ ತುಂಬ ಗಸಿ ಬೇಕಿದ್ದರೆ ನೀರು ಸೇರಿಸಬೇಡಿ, ಮತ್ತು ಸ್ವಲ್ಪ ಸಾರಿನಾಗೆ ಬೇಕಿದ್ದರೆ ಸ್ವಲ್ಪ ಒಂದೆರಡು ಲೋಟ ನೀರು ಸೇರಿಸಿ. ಮುಚ್ಚಳ ಮುಚ್ಚಿ ಒಂದು 6ರಿಂದ 8 ನಿಮಿಷ ನಾವು ಅದನ್ನು ಬಾಯ್ಲ್ ಮಾಡಬೇಕು. ಈಗ ನಮ್ಮದು ಮಸಾಲ ಬಾಯ್ಲ್ ಆಗಿದೆ. ಈಗ ನಮ್ಮ ಪದಾರ್ಥ ರೆಡಿಯಾಗಿದೆ. ಇದಕ್ಕೆ ಒಂದು ನಾವು ಒಗ್ಗರಣೆಯನ್ನು ರೆಡಿ ಮಾಡುವ. ಈಗ ನಾನು ಒಗ್ಗರಣೆಗೆ ಒಂದು ಸಣ್ಣ ಪ್ಯಾನ್ ಇಟ್ಟು 3 ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಗೆ ಆಗುವಾಗ ಅದಕ್ಕೆ 1 ಸ್ಪೂನು ಸಾಸಿವೆ, 8 ಜಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಅದನ್ನು ಫ್ರೈ ಮಾಡುವ. ನಮ್ಮ ಒಗ್ಗರಣೆ ರೆಡಿಯಾಗಿದೆ. ಇದನ್ನು ನಾವು ಸಾರಿಗೆ ಸೇರಿಸುವ. ಕೊನೆಗೆ ನಾವು ಹೆಚ್ಚಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷ್ ಮಾಡಿದರೆ ರುಚಿಯಾದ ಮಂಗಳೂರಿನ ಸ್ಪೆಷಲ್ ಬಸಳೆ ಮತ್ತು ಮರುವಾಯಿ ಗಸಿ ತಿನ್ನಲು ರೆಡಿ. ಬಾಯ್ಲ್ಡ್ ರೈಸ್ ಉಂಟಲ್ಲ, ಇದಕ್ಕೆ ಒಳ್ಳೆ ಕಾಂಬಿನೇಷನ್. ನೀವು ಈ ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ ಒಮ್ಮೆ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.